ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, IPL 2025 auction ಮುಕ್ತಾಯ ಆದ್ಮೇಲೆ ನಮ್ಮ RCB ತಂಡ ಒಂದು ಬೆಂಕಿ ಆದ ಪ್ರಾಕ್ಟೀಸ್ ಮ್ಯಾಚ್ ನ ಆಡಿಸಿದ್ರು. IPL 2025 auction ಮುಕ್ತಾಯ ಆದ 15 ದಿನದ ಮೇಲೆ ಈ ಪ್ರಾಕ್ಟೀಸ್ ನಡೆಸಿದ್ದಾರೆ ಅಂತ ಹೇಳ್ಬಹುದು. ಹಾಗಾದ್ರೆ ನಮ್ಮ RCB ತಂಡ ಈಗ IPL 2025 ಗಾಗಿ ಪರ್ಫೆಕ್ಟ್ ಆಗಿ ಪ್ರಾಕ್ಟೀಸ್ ಯಾವಾಗಿನಿಂದ ಶುರು ಮಾಡ್ತಾರೆ ಮತ್ತು ಮೊನ್ನೆ ನಡೆದಂತ ಪ್ರಾಕ್ಟೀಸ್ ಮ್ಯಾಚ್ ನ ಹೈಲೈಟ್ಸ್ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದ್ರೆ ನಾನು ಯಾವುದೇ ಕಬಡ್ಡಿ ಮತ್ತು ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮ್ಗೆ ತಕ್ಷಣ ನೋಟಿಸ್ ಬರುತ್ತೆ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತಿಳಿಸೋದೇನಂದ್ರೆ ನಮ್ಮ RCB ತಂಡ ಬೆಂಕಿಯಾಗಿ ಪ್ರಾಕ್ಟೀಸ್ ನ ಈ ಸೀಸನ್ ನಲ್ಲಿ ಆರಂಭ ಮಾಡಲಿದೆ ಅಂತ ಹೇಳ್ಬಹುದು. ಇನ್ನೊಂದು 15 ದಿವಸಗಳಲ್ಲಿ ಪ್ರಾಕ್ಟೀಸ್ ನ ಸ್ಟಾರ್ಟ್ ಮಾಡುತ್ತೆ ಅಂತ ಒಂದು ರಿಪೋರ್ಟ್ಸ್ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ರಣಜಿ ಟ್ರೋಫಿ ಸ್ಟಾರ್ಟ್ ಆಗಿದೆ. ಆ ರಣಜಿ ಟ್ರೋಫಿಯಲ್ಲಿ ರಜತ್ ಪಾಟೀದಾರ್ ಅವರು ಮಿಂಚ್ತಾ ಇದ್ದಾರೆ. ಆ ರಣಜಿ ಟ್ರೋಫಿ ಮುಕ್ತಾಯ ಆದ್ಮೇಲೆ ಈ ಪ್ರಾಕ್ಟೀಸ್ ಶುರು ಆಗುತ್ತೆ ಅಂತ ಹೇಳಬಹುದು. ಇನ್ನು ಫ್ರೆಂಡ್ಸ್, ಮೊನ್ನೆ ನಡೆದಂತ ಪ್ರಾಕ್ಟೀಸ್ ಮ್ಯಾಚ್ ನಲ್ಲಿ ನಮ್ಮ RCB ತಂಡದ ಸ್ಟಾರ್ ಆಟಗಾರರಾದ ಭುವನೇಶ್ವರ್ ಕುಮಾರ್, ಕೃಣಾಲ್ ಪಾಂಡ್ಯ, ಜಿತೇಶ್ ಶರ್ಮಾ, ರಜತ್ ಪಾಟೀದಾರ್ ಈ ಎಲ್ಲಾ ಆಟಗಾರರು ಕೂಡ ಬಂದು ಒಂದು ಪ್ರಾಕ್ಟೀಸ್ ಮ್ಯಾಚ್ ನ ಆಡಿಸಿದ್ರು ಅಂತ ಹೇಳ್ಬಹುದು. ಇದರಲ್ಲಿ ರಜತ್ ಪಾಟೀದಾರ್ ಅವರ ಒಂದು ತಂಡವಾದ್ರೆ ಜಿತೇಶ್ ಶರ್ಮಾ ಅವರ ಒಂದು ತಂಡವಾಗಿತ್ತು. ಇದು ಕೂಡ ಬೆಂಕಿಯಾಗಿ ಬ್ಯಾಟಿಂಗ್ ನ ಆಡಿದ್ರು. ಇದರಲ್ಲಿ ಜಿತೇಶ್ ಶರ್ಮಾ ಅವರು ಓಪನರ್ ಆಗಿ ಬಂದಿದ್ರು. ಈ ಪ್ರಾಕ್ಟೀಸ್ ಮ್ಯಾಚ್ ನೋಡಲು ಮಾತ್ರ ಅದ್ಭುತವಾಗಿತ್ತು ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.